ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದಲ್ಲಿ madiwala machideva jayanti ಸರಳವಾಗಿ ಆಚರಣೆ. ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಮಡಿವಾಳ ಮಾಚಿದೇವ ಜಯಂತಿಯನ್ನ ಸರಳವಾಗಿ ಆಚರಿಸಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ madiwala machideva jayanti ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಜಯಪ್ರಕಾಶ್ ರವರು ಹಾಗೂ ಗಣ್ಯರು ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿದರು. ನಂತರ ಆದರ್ಶ ವಿದ್ಯಾಲಯದ ಶಿಕ್ಷಕರಾದ ವಿನಯ್ ಭಾಗವಹಿಸಿ ಮಾತನಾಡಿ, ಮಡಿವಾಳ ಮಾಚಿದೇವರ ಆದರ್ಶ ತತ್ವ ಮತ್ತು ವಚನಗಳ ಬಗ್ಗೆ ಮಾಹಿತಿಯನ್ನ ನೀಡಿ ಅವರ ಆದರ್ಶಗಳನ್ನ ಪ್ರತಿಯೊಬ್ಬರು ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಹಾಗೂ ಮಡಿವಾಳ ಜನಾಂಗ ತಮ್ಮ ವೃತ್ತಿಯ ಜೊತೆಗೆ ಮಕ್ಕಳ ಶಿಕ್ಷಣ, ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಗಮನವನ್ನ ಹರಿಸಿ ಸಮಾಜದಲ್ಲಿ ಆರ್ಥಿಕವಾಗಿ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನ ಮಾಡಿದಾಗ ಮಾತ್ರ ಮಡಿವಾಳ ಮಾಚಿದೇವರ ಆದರ್ಶ ಸಾರ್ಥಕವಾಗಲು ಸಾಧ್ಯ ಅಂತ ಬಣ್ಣಿಸಿದ್ರು. ನಂತರ ಈ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಕಿನ್ನಕಹಳ್ಳಿ ಪ್ರಭುಪ್ರಸಾದ್, ತಹಶೀಲ್ದಾರ್ ಜಯಪ್ರಕಾಶ್ ರವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಡಿವಾಳ ಜನಾಂಗದ ಅಧ್ಯಕ್ಷರಾದ ಸಿದ್ದರಾಜು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಎಂಪಿ ಮಹೇಶ್ ಕುಮಾರ್, ಎಎಸ್ಸಿ ರಮೇಶ್, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಮಹೇಶ್, ರಂಗನಾಥ್, ಲಿಂಗರಾಜು ಮೂರ್ತಿ, ಮುನ್ನಾವರ ಬೇಗ್, ದೈಹಿಕ ಪರಿವೀಕ್ಷಕ ಶಾಂತರಾಜು ಹಾಗೂ ಮಡಿವಾಳ ಜನಾಂಗದ ಮುಖಂಡರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಅನ್ನೋದು. ಅಂದ್ರೆ ಸಮಾಜದಲ್ಲಿ ಎಲ್ಲ ಕಾಯಕಗಳು ಸಮಾನವಾದ ಸ್ಥಾನಮಾನಗಳನ್ನು ಹೊಂದಿದೆ. ಒಬ್ಬ ಕಸ ಗುಡಿಸೋರು ಕೂಡ ಅದನ್ನ ನ್ಯಾಯನಿಷ್ಠೆಯಿಂದ ಮಾಡಿದ್ರೆ ಅದು ಕೂಡ ಒಳ್ಳೆಯದು. ಒಬ್ಬ ರಾಜ ಆಗಿದ್ರು ಕೂಡ ಬೆವರು ಸುರಿಸಿದೆ ದುಡಿದ್ರೆ ಆ ತಿನ್ನೋ ಅನ್ನ ಅನ್ಯಾಯದ ಅನ್ನ ಅದು ಅಂತ ಸಾಧಿಸಿ ತೋರಿಸಿದವರು, ತನ್ನ ವಚನಗಳಲ್ಲಿ ಹೇಳಿದವರು ಮಡಿವಾಳ ಮಾಚಿದೇವರು. ಇವರು ಕೇವಲ ಮಡಿವಾಳತನವನ್ನು ಮಾಡ್ಕೊಂಡು ಅಷ್ಟೇ ಸೀಮಿತ ಆಗಲಿಲ್ಲ. ತಾನು ಕಲಿತ ವಿದ್ಯೆಯಿಂದ, ಬಸವಣ್ಣನವರ ಸಹವಾಸದಿಂದ ಅವರ ಜೊತೆ ಇದ್ದು ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ವಚನಗಳನ್ನು ರಚನೆ ಮಾಡಿದ್ದಾರೆ. ಸುಮಾರು 354 ವಚನಗಳನ್ನ ಅವರು ಬರೆದಿರೋದು ಇಲ್ಲಿವರೆಗೆ ಸಿಕ್ಕಿದೆ. 354 ವಚನಗಳನ್ನ ಅವರು ರಚನೆ ಸಿಕ್ಕಿತ ಇತ್ತು. ಅವರ ವಚನಗಳ ಅಂಕಿತ ಕಲಿದೇವರ ದೇವ. ಕಲಿದೇವರ ದೇವ ಅನ್ನೋದು ಮಡಿವಾಳ ಮಾಚಿದೇವರು ಬರೆದಿರುವಂಥ ಈವರೆಗೆ ಸಿಕ್ಕಿರುವಂತಹ 354 ವಚನಗಳ ಅಂಕಿತ ನಾಮ ಕಲಿದೇವರ ದೇವ. ಅದರಲ್ಲಿ ಅವರು ಸಮಾಜದಲ್ಲಿದ್ದ ಅಸಮಾನತೆಯ ಬಗ್ಗೆ, ಅವರ ಬಗ್ಗೆ ಅತ್ಯಂತ ಕಠಿಣವಾದ ಮಾತುಗಳಲ್ಲಿ ತಮ್ಮ ಬರಹಗಳನ್ನ ಸಾಧಿಸಿ ತೋರಿಸಿದ್ದಾರೆ. ಇವರ ವ್ಯಕ್ತಿತ್ವ ಎಂಥದ್ದು ಅಂತಂದ್ರೆ, ಯಾವುದೇ ಅನ್ಯಾಯ ಅಕ್ರಮಗಳಾದ್ರೆ ಅದನ್ನು ಸಹಿಸಿಕೊಂಡಿರಲಿಲ್ಲ. ಧಾರ್ಷ್ಟ್ಯದ, ಧೈರ್ಯದ, ಧೀಮಂತ ವ್ಯಕ್ತಿತ್ವ ಆಗಿತ್ತು. ಅವರು ಭಕ್ತರಾಗಿದ್ರು, ಕೇವಲ ಭಕ್ತಿಯನ್ನ ಮಾಡ್ಕೊಂಡು ಕೂತಿರ್ಲಿಲ್ಲ. ಸಮಾಜದ ಅಂಕುಡೊಂಕುಗಳನ್ನ ಪ್ರಶ್ನೆ ಮಾಡ್ತಾ ಇದ್ರು ಧೈರ್ಯವಾಗಿ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಆವತ್ತು ಇಡೀ ಆ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣ ಹೇಳಿದ ಮಾತಿಗೆ ತಿರುಗಿ ಮಾತನಾಡೋರೇ ಯಾರೂ ಇರಲಿಲ್ಲ. ಆದ್ರೆ ಅಂಥ ಬಸವಣ್ಣ ಅಪ್ಪಿತಪ್ಪಿ ಏನೋ ಒಂದು ತಪ್ಪು ಯೋಚನೆಗಳನ್ನ ಮಾಡಿದ್ರೆ, ಸರಿಯಾದ ಯೋಚನೆಗಳನ್ನ ಮಾಡದೇ ಇದ್ರೆ, ಆ ಬಸವಣ್ಣನನ್ನೇ ಪ್ರಶ್ನೆ ಮಾಡುವಂತಹ, ತಿದ್ದುವಂತಹ ಶಕ್ತಿ ಮಡಿವಾಳ ಮಾಚಿದೇವರಿಗೆ ಇತ್ತು.
ಒಂದು ಸರ್ತಿ ಬಸವಣ್ಣ ಒಂದು ವಚನವನ್ನ ಬರೆದು ಬಿಡ್ತಾರೆ ಮಹಾಮನೆಯಲ್ಲಿ, ಅನುಭವ ಮಂಟಪದಲ್ಲಿ. ಏನೋ ವಚನ ಅಂತಂದ್ರೆ, ಬೇಡುವವರಿಲ್ಲದೆ ಬಡವಾದಿನಯ್ಯ ಅಂತ ಒಂದು ಸಾಲನ್ನ ಅವರು ವಚನದಲ್ಲಿ ಬಳಸ್ತಾರೆ. ಅಂದ್ರೆ ಯಾರಿಗೆ ಏನ್ ಕೇಳಿದ್ರು ಕೊಡೋದು ನನ್ನ ಧರ್ಮ, ಇವತ್ತು ಕಲ್ಯಾಣ ಪಟ್ಟಣದಲ್ಲಿ ನನ್ನ ಹತ್ರ ಈಸ್ಕೊಳ್ಳೋರೇ ಇಲ್ಲ ಅನ್ನೋ ಅರ್ಥದಲ್ಲಿ ಬೇಡುವವರಿಲ್ಲದೆ ಬಡವಾದೆ ಅಂತ ಒಂದು ಮಾತನ್ನ ಬರೆದಾಗ ಎಲ್ಲರೂ ಅದನ್ನ ಒಪ್ಕೊಂಡು ಆಹಾ ಬಸವಣ್ಣನ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅಂತ ಕೊಂಡಾಡ್ತಾ ಇದ್ರೆ ಮಡಿವಾಳ ಮಾಚಿದೇವರು ಅದಕ್ಕೆ ತಕರಾರನ್ನ ತೆಗಿತಾರೆ. ಏನ್ ಹೇಳ್ತಾರಪ್ಪ ಅವರು ಅಂತಂದ್ರೆ, ಬೇಡುವವರಿಲ್ಲದೆ ಬಡವಾದೆ ಅಂದ್ರೆ ಇದು ಅಹಂಕಾರದ ಮಾತಾಗುತ್ತೆ ಬಸವಣ್ಣವರೇ, ಎಲ್ಲರೂ ನಿಮ್ಮ ಹತ್ರ ಈಸ್ಕೊಳ್ಳಕ್ಕೆ ಏನು ಬಂದಿಲ್ಲ, ನಾವು ಕಾಯಕ ಮಾಡ್ತೀವಿ, ನಮ್ಮನ್ನ ನಾವು ಗಳಿಸ್ತೀವಿ, ಆ ಕಾರಣಕ್ಕೆ ನಾವು ಬೇಡ್ತಾ ಇಲ್ಲ ಹೊರತು ನೀವೇನು ಕೊಡ್ತೀವಿ ಅನ್ನೋ ಕಾರಣಕ್ಕೆ ನೀವು ದೊಡ್ಡವರಲ್ಲ, ಯಾರೋ ಪಡ್ಕೋತಾರೆ ಅನ್ನೋ ಕಾರಣಕ್ಕೆ ಸಣ್ಣವರಲ್ಲ ಅನ್ನೋ ಮಾತನ್ನು ಹೇಳಿದಾಗ ಬಸವಣ್ಣ ಎಂತ ದೊಡ್ಡ ಮನುಷ್ಯ ಅಂತಂದ್ರೆ ಹೌದು ನೀವು ಹೇಳೋದು ಸರಿ ಅಂತ ಅವ್ರನ್ನ ತಿದ್ಕೊಂಡು ತನ್ನ ಮಾತುಗಳನ್ನ ಬದಲಾಯಿಸ್ಕೋತಾರೆ ಬಸವಣ್ಣ. ಇದು ಅಲ್ಲದೆ ಮತ್ತೊಂದು ಬಾರಿ ನುಲಿಯ ಚಂದಯ್ಯ ಅನ್ನೋ ಒಬ್ಬ ವಚನಕಾರನ ಹೆಸರನ್ನ ತಾವು
ಪ್ರಚಾರವನ್ನು ಪಡೆದು ಅವರವರ ಸಮಾಜದ ಒಂದು ನಾಯಕರ ಜಯಂತಿಗಳನ್ನು ಮಾಡ್ತಾರೆ. ತಮ್ಮ ಜನಾಂಗ ತಳಮಟ್ಟದ ಜನಾಂಗವಾಗಿ, ಸಣ್ಣ ಜನಾಂಗವಾದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಂಘಟಿತರಾಗಿ ನಿಮ್ಮ ಒಂದು ಸಮಾಜದ ಒಬ್ಬ ದೇವರೇ ಅಂತ ಭಾವಿಸಿರ್ತಕ್ಕಂಥ ಮಡಿವಾಳಿ ಮಾಚಿದೇವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ತುಂಬ ಸಂತೋಷ. ಮಡಿವಾಳ ಮಾಚಿದೇವರವರು ಅಂದಿನ 12ನೇ ಶತಮಾನದ ಬಸವಣ್ಣನವರ ಅನುಯಾಯಿಯಾಗಿ ಅವರ ಒಂದು ವಚನಗಳಲ್ಲಿ ತಾವು ಕೂಡ ಭಾಗಿಯಾಗಿ ಅವರ ಜೊತೆಗೂಡಿ ಹಲವಾರು ವಚನಗಳನ್ನು ನೀಡುವ ಮುಖಾಂತರ ನಮ್ಮ ವಚನ ಸಾಹಿತ್ಯವನ್ನು ರಚನೆ ಮಾಡಿದವರಲ್ಲಿ ನಮ್ಮ ಮಡಿವಾಳ ಮಾಚಿದೇವರು ಕೂಡ ಒಬ್ಬರೇ. ಅವರು ಈ ನಮ್ಮ ಶರಣರ ಅಂದ್ರೆ ಈ ರಾಜ್ಯದ ಶರಣರ ಸಾಲಿಗೆ ಅವರು ಒಬ್ಬರು ಶರಣರಾಗಿ ಸೇರಿದ್ದಾರೆ. ಇವತ್ತು ನಾನು ತಮ್ಮಲ್ಲಿ ಮನವಿ ವಿನಂತಿ ಮಾಡೋದಿಷ್ಟೇ, ಏನು ಹಿಂದೆ ಅವರು ಶರಣರ ಜೊತೆಗೂಡಿ ತಮ್ಮ ಕಾಯಕದ ಜೊತೆ ವಚನಗಳನ್ನು ರಚನೆ ಮಾಡಿ ವಚನವನ್ನು ಏನು ರಚನೆ ಮಾಡಿದ್ರು, ಆ ಒಂದು ಸಾಲಿನಲ್ಲಿ ನೀವು ಇರ್ತಕ್ಕಂಥವ್ರು ಇವತ್ತು ಕೂಡ ನಿಮ್ಮ ಒಂದು ಕಾಯಕ ಎಲ್ಲ ಜನಾಂಗ ಕೂಡ ಮೆಚ್ಚುವಂಥ ಒಂದು ಕಾಯಕ. ಇವತ್ತು ನಮ್ಮ ಮಾನವಲ್ಲಿ ಇರ್ತಕ್ಕಂಥ ಕೊಳೆಯನ್ನು ನಾವು ತೆಗಿಯಕ್ಕಾಗಲ್ಲ. ಆದರೆ ನಾವು ಹಾಕೊಂಡ ಬಟ್ಟೆಯನ್ನು ಕೊಟ್ಟಾಗ ನಮ್ಮ ಕೊಳೆನ ತೊಳ್ಕೊಡ್ತೀರಿ. ಅಂದರೆ ಸರ್ವ ಜನಾಂಗದ ಕೊಳೆಯನ್ನು, ನಮ್ಮ ಕೊಳೆಯನ್ನು, ಕೆಟ್ಟ ಕೊಳೆಯನ್ನು ತೊಳೆದು ನಮ್ಮನ್ನು ಶುದ್ಧ ಮಾಡ್ತಕ್ಕಂಥ ಒಂದು ಕಾಯಕ ನಿಮ್ಮದು. ಆ ಕಾಯಕನ ನಾವು ಮೆಚ್ಚಬೇಕಾದದ್ದು. ನೀವು ಮುಂದೆ ಈ ಕಾಯಕದ ಜೊತೆಗೂಡಿ ಏನು ನೀವು ತಳ ಸಮುದಾಯದಿಂದ ಬಂದಿದ್ದೀರಿ, ನೀವು ಕಾಯಕಕ್ಕೆ ಹೆಚ್ಚು ಮಹತ್ವವನ್ನು ಕೊಡೋದಲ್ಲ, ಅದ್ರ ಜೊತೆಗೆ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ನಿಮ್ಮ ಮಕ್ಕಳು ಕೂಡ ಎಲ್ಲ ಜನಾಂಗದ ಮಕ್ಕಳಂತೆ ಒಂದು ಉನ್ನತ ಸ್ಥಾನಮಾನಕ್ಕೆ ಹೋಗ್ತಕ್ಕಂಥ ರೀತಿಯಲ್ಲಿ ಮಕ್ಕಳು ಕೂಡ ಉತ್ತಮ ಶಿಕ್ಷಣ ನೀಡುವ ಮುಖಾಂತರ ಎಲ್ಲ ವರ್ಗದ ಸಮಾಜದ ಸಮಾನತೆಯಾಗಿ ಬೆಳಿಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ತಮ್ಮ ಒಂದು ಕಿರು.
ಸಮಾಜದ ಮುಖಂಡರುಗಳು ಎಲ್ಲ ಒತ್ತು ಕೊಟ್ಟು ಮಕ್ಕಳನ್ನು ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಂಡು ಉನ್ನತ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟು ಅವರನ್ನು ಮುಖ್ಯ ಮುಖ್ಯ ಸ್ಥಾನಕ್ಕೆ ತಂದಾಗ ಮಾತ್ರ ಈ ಜಯಂತಿಗೆ ಒಂದು ಅರ್ಥ ಬರುತ್ತೆ. ಹಾಗಾಗಿ ಈ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನಮ್ಮ ಎಲ್ಲ ಸಮಾಜದ ಮುಖಂಡರುಗಳು ಸಹ ಅತ್ಯಂತ ಸರಳವಾಗಿ ನಾವು ತಾಲೂಕು ಆಡಳಿತ ವತಿಯಿಂದ ಮಾಡಿದ್ರು ಸಹ ಎಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.